ಪ್ರಧಾನಿ narendra modi ಅವರ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕಂತು ಬಿಡುಗಡೆ ಕಾರ್ಯಕ್ರಮವನ್ನು ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನೇರ ಪ್ರಸಾರ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಸಂಸದ ಮಲ್ಲೇಶ್ ಬಾಬು, ಜಂಟಿ ಕೃಷಿ ನಿರ್ದೇಶಕರಾದ ಸುಮಾ, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾದ ಡಾ ಶಿವಾನಂದ ಹೊಂಗಲ, ಡಾ ಅನಿಲ್ ಕುಮಾರ್, ಡಾ ಮಂಜುನಾಥ ರೆಡ್ಡಿ, ಡಾ ಶಶಿಧರ್ ಸೇರಿದಂತೆ ಪ್ರಗತಿಪರ ರೈತರು ಉಪಸ್ಥಿತರಿದ್ದರು.
ಬದಲು ನಾವೇ
ದೂರದರ್ಶನದೊಂದಿಗೆ ಮಲ್ಲೇಶ್ ಬಾಬು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ರೈತರು ಅದರ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಬಂದರೆ ನಾವು ಅದಕ್ಕೆ ಮುಂದೆ ಏನು ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರುತ್ತೋ, ಏನು ಸಬ್ಸಿಡೀಸ್ ಬರುತ್ತೋ ಅದೆಲ್ಲ ನಾನು ನಿಂತ್ಕೊಂಡು ಮಾಡಿಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಡಿಪಾರ್ಟ್ಮೆಂಟ್ಸ್ ಅವರು ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ತಗೊಂಡು ಎಲ್ಲ ಮುಂದೆ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸುಮಾ, 2025-26ನೇ ಸಾಲಿನ ಪಿಎಂ ಕಿಸಾನ್ ನಿಧಿಯ ಮೊದಲ ಕಂತನ್ನು ಬಿಡುಗಡೆ ಮಾಡಿದ್ದು, ಜಿಲ್ಲೆಯಲ್ಲಿ 96,905 ಮಂದಿಗೆ 19.78 ಕೋಟಿ ರೂಪಾಯಿ ಜಮೆಯಾಗಿದೆ ಎಂದರು.
ಏನಿದೆ ಅವರುಗಳಿಗೆ ಈ ದಿನ 2,000 ರೂಪಾಯಿ ಅಂತೆ, ಅಂದರೆ 19.78 ಕೋಟಿಗಳಷ್ಟು ಅನುದಾನ ಈ ಒಂದೇ ದಿನದಲ್ಲಿ ಅವರ ಖಾತೆಗಳಿಗೆ ವರ್ಗಾವಣೆಯಾಗಲಿದೆ.
ಕೂಲಿ ವೆಚ್ಚ
ಪ್ರಗತಿಪರ ಕೃಷಿಕ ನಾಗರಾಜ್, ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಿಂದ ಬಿತ್ತನೆ ಬೀಜ, ರಸಗೊಬ್ಬರ, ಕೂಲಿಯಾಳುಗಳಿಗೆ ಹಣ ನೀಡಲು ಸಹಕಾರಿಯಾಗಿದೆ ಎಂದರು ತಿಳಿಸಿದರು.
ಯೋಜನೆಯಿಂದ ಎಲ್ಲರೂ ಈ ರೀತಿ ಪಡ್ಕೊಂಡವರು ಸಹ ಸಲಕರಣೆ ಆಗ್ಬೋದು, ಬಿತ್ತನೆ ಬೀಜ ಆಗ್ಬೋದು, ರಸಗೊಬ್ಬರ ಆಗ್ಬೋದು, ಖರೀದಿ ಮಾಡ್ಕೊಂಡು ಎಲ್ಲರೂ ಈ ರೀತಿ ಮಾಡ್ಕೊಂಡು ಹೋದಾಗ ಒಂದು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಯೋಜನೆ ಎಲ್ರಿಗೂ ಅನುಕೂಲ ಆಗಿದೆ ಅಂತ.
ರೈತ ನಾಗಪ್ಪ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ಈ ಮಳೆ ಆಶ್ರಯ ಅದು ಮಳೆ ಆಶ್ರಯ ಮಾಡ್ಕೊಂಡು ಇದೀವಿ ಇವಾಗ. ಮೊದಲ ತೋಟಗಳು ಗಿಟ್ಟಗಳೆಲ್ಲ ಅದರಲ್ಲಿ ಎಲ್ಲ ಲೇಬರ್ ಜಾಸ್ತಿ ಆಗಿ ಅದರಲ್ಲಿ ಏನು ವರ್ಕೌಟು ಆಗಲ್ಲ. ನೆಲ ಈ ಜೈ ಕಿಸಾನ್ ಯೋಜನೆಯಿಂದ ನಮ್ಗೆ ಸ್ವಲ್ಪ ಅನುಕೂಲ ಆಗ್ತಾದೆ.